ನನ್ನ ಜೊತೆ ಮಾತಾಡ್ತಾ ಇದ್ರು. ತತ್ತಿಯ ವ್ಯಾಪಾರದ ಜೊತೆಗೆ ತತ್ತಿ ವ್ಯಾಪಾರದ ಆ ಗಲ್ಲಾ ಪೆಟ್ಟಿಗೆಯಲ್ಲಿ, ಆ ರೊಕ್ಕದ ಡಬ್ಬಿಯಲ್ಲಿ ಅಕ್ಷರ ಸಂಗಾತ ಕಾಣ್ತಾ ಇತ್ತು. ಅಂತ ಒಂದು ಪ್ರೀತಿ ನಮ್ಮ ಗೆಳೆಯ ಗಳಿಸಿದ್ದಾನೆ. ಆ ಸಿಂಧನೂರು ಕೂಡ ಕಾರಣ ಅಂತಲೇ ನಾನು ಹೇಳ್ತಾ ಇದ್ದೇನೆ. ಅಂತಹ ಗೆಳೆಯರನ್ನು ಕೂಡ ನನ್ನ ಸಿಂಧು ಹಾಗೆ ಅಣ್ಣ, ಪ್ರೀತಿಯ ಅಣ್ಣ ಪಂಪಯ್ಯ ಸಾಲಿಮಠ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ, ಅಕ್ಕ ಸರಸ್ವತಿ ಪಾಟೀಲ್ ಅವರನ್ನು ಕೂಡ ನಮ್ಮ ಇಡೀ ಸಿಂಧನೂರಿನ ಸಾಹಿತ್ಯ ಬಳಗದ ವತಿಯಿಂದ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ.
ನೀ ಅನಿಕೇತನ ಆ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ ರೂಪು ರೂಪಗಳ.
ಇರ್ಬೋದು, ಏನು ಸಿದ್ಧಾಂತಗಳು ಹುಟ್ಟ್ಯಾವು, ಏನು ಫಿಲಾಸಫಿ ಹುಟ್ಟಿದೆ ಮತ್ತು ಸಾಹಿತ್ಯಿಕ ಚಳುವಳಿ ಇರ್ಬೋದು, ಬೇರೆ ಬೇರೆ ಚಳುವಳಿ ಇರ್ಬೋದು, ಈ ಎಲ್ಲ ಹುಟ್ಟಿಗೂ ಕೂಡ ಕಿರುಪತ್ರಿಕೆಗಳು, ಒಂದು ಕಿರುಪತ್ರಿಕೆಯಲ್ಲಿ ಬರುವಂತ ಅಲ್ಲಿನ ಲೇಖನಗಳಿರ್ಬೋದು, ಅಲ್ಲಿನ ಸಾಹಿತ್ಯಿಕ ಬೇರೆ ಬೇರೆ ಪ್ರಕಾರದ ಬರಹಗಳಿರ್ಬೋದು, ಈ ಎಲ್ಲವೂ ಕೂಡ ಒಂದು ಇಂಧನ ರೂಪದಲ್ಲಿ ಕೆಲಸ ಮಾಡಿದೆ. ಕನ್ನಡದಲ್ಲೇನೆ ತಗೊಂಡ್ರೆ ರುಜುವಾತು ಬಂತು, ಸಾಕ್ಷಿ ಬಂತು, ದೇಶಕಾಲ ಬಂತು, ಸಂಚಯ ಬಂತು, ಸಂಕ್ರಮಣ ಬಂತು. ಜೊತೆಗೆ ಲಂಕೇಶ್ ಪತ್ರಿಕೆ ಕೂಡ ಟ್ಯಾಬ್ಲೆಟ್ ಆಗಿದ್ರು ಕೂಡ ಅದು ಒಂದು ಸಾಹಿತ್ಯಿಕವಾಗಿ ಬೇರೆ ಸ್ವರೂಪದಲ್ಲಿ ಕನ್ನಡವನ್ನ, ಕನ್ನಡದ ಸಂವೇದನೆಯನ್ನು ಕಟ್ಟುವ ಕೆಲಸವನ್ನು ಮಾಡ್ತದೆ. ಹಾಗಾಗಿ ಕಿರುಪತ್ರಿಕೆಗಳು ಬಹಳ ಹೆಚ್ಚು ಅಗತ್ಯ ಅಂತ ಹೇಳಿ ನಾನು ಕೂಡ ಅಂತ ಹೊತ್ತಿನಲ್ಲೇ ಅಕ್ಷರ ಸಂಗಾತವನ್ನ.
ಅದು ಬೇರೆ ಬೇರೆ ರಂಗದೊಳಗಡೆ. ಇವತ್ತು ಮಕ್ಕಳಿಗೆ ನೀವು ಸಾಹಿತ್ಯ ಅನ್ನೋದು ಪರಿಚಯ ಇಲ್ಲ, ಪರಿಚಯ ಇಲ್ಲ, ನಿಮ್ಮ ಸಿಲೆಬಸ್ನಲ್ಲಿಲ್ಲ, ಡಿಗ್ರಿಗೆ ಹೋದ್ರಿಲ್ಲ, ಮತ್ತು ಪಿ ಯು ಸಿಗೆ ಹೋದ್ರಂತೂ ಮುಗಿದೋಯ್ತು. ಯಾವಾಗ ಎಲ್ಲಿ ನೆನಪಂತ ಎಸ್ ಎಲ್ ಸಿ ತನಕ ಕನ್ನಡದಲ್ಲಿ ಒಂದಿಷ್ಟು ಯಾವುದೋ ಹಿರಿಯ ಕವಿಗಳ ಪದ್ಯ ಇಂಥದ್ದು ಹಾಕಿರ್ತಾರೆ. ಪಿ ಯು ಸಿಗೆ ಹೋದ ನಂತರ ನಂತರ ಮುಗಿದ ಹೋಯ್ತು. ಸೈನ್ಸ್ ಹುಡುಗರು, ಕಾಮರ್ಸ್ ಹುಡುಗರು ಇದು ಸಂಬಂಧನೇ ಇಲ್ಲ. ಅದು ಸಾಹಿತ್ಯ ಅಂತ ಹೇಳಿದರೆ ಅದು ಅದು ಮೈಗಳ್ಳರದು ಅಂತ ಪ್ಲೇಟೋ ಹೇಳಿದ್ನಲ್ಲ, ಅದು ಮೈಗಳ್ಳರು ಇವ್ರು ಸಾಹಿತಿಗಳಂತಂದರೆ ಭಾವನಾಜೀವಿಗಳಂದ್ರೆ ಇವ್ರು ದೇಶ ಬಿಟ್ಟು ಹೊರಗಡೆ ಹಾಕ್ರಿ ಅಂತ ಹೇಳಿದ್ದು. ಹಾಗಾಗಿ ನಮ್ಮ ರಾಜ್ಯದೊಳಗಡೆ, ನಮ್ಮ ವಲಯದೊಳಗಡೆ ಒಂದಿಷ್ಟು ಸಾಹಿತ್ಯಿಕವಾಗಿರುವಂಥ ಕೆಲಸ ಮಾಡಬೇಕು.
ಒಂದಿಷ್ಟು ಜನರಲ್ಲಿ ಜಾಗೃತಿ ಮೂಡಿಸಬೇಕು, ಯುವಕರಿಗೆ ಒಂದಿಷ್ಟು ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂಥ ನಿಟ್ಟಿನೊಳಗಡೆ ನಮ್ಮ ಸಂಗತ ಅಕ್ಷರ ಸಂಗತವನ್ನ ಸಂಗಾತವನ್ನ ಪ್ರಾರಂಭಿಸಿರುವಂಥ ನಮ್ಮ ಗೊರವರವರು ಆರು ವಸಂತಗಳನ್ನು ದಾಟಿ ಏಳನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಆರು ವಸಂತಗಳನ್ನು ದಾಟಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಹಡೆದಿರ್ಬೋದು ಇವರು. ನಾವು ಬಹಳ ನಮ್ಮ ಪತ್ರಿಕಾ ಇದರೊಳಗಡೆ ನಾವೊಂದು ಒಂದು ಪತ್ರಿಕೆ ಹೊರಗಡೆ ಬಂತಂದ್ರೆ ಒಂದು ಹೆರಿಗೆ ಆದಂಗೆ ಅಷ್ಟು ಕಷ್ಟ ಇರ್ತದೆ ಇವರಿಗೆ. ಆರು ವರ್ಷಗಳನ್ನು ದಾಟಿದಾವ ಅಂತ ಹೇಳಿದ್ರೆ ತುಂಬ ಕಷ್ಟದಿಂದನೇ ನಡೆಸಿರ್ತಾರೆ. ಅವ್ರಿಗೆ ಕಷ್ಟ ಆಗಬಾರ್ದು, ಇದು ಮುಂದುವರಿಬೇಕು ಅನ್ನೋದಾದರೆ ನಾವೆಲ್ಲರೂ ಇದನ್ನು ಪ್ರೋತ್ಸಾಹಿಸುವಂಥ, ಇದನ್ನೇನಪ್ಪ ಅಂತ ಹೇಳಿದ್ರೆ ಚಂದಾದಾರ ನಾವು ಏನು ಜಾಹೀರಾತು ಕೊಡೋದು ಬೇಕಾಗಿಲ್ಲ. ಇದಕ್ಕೆ ಬೇರೆಯವ್ರು ಜಾಹೀರಾತು ಕೊಟ್ಟಂಗೆ ನಾವೇ ಪೇಜ್ ಫಿಕ್ಸ್ ಮಾಡಿ ದುಡ್ಡು ಕೊಟ್ಟೋದೇನು ಬೇಕಾಗಿಲ್ಲ. ನಾವು ಇದನ್ನು ತಗೊಂಡು ಓದಿದ್ರೆ ಸಾಕು, ಭಾಳ ಕಡಿಮೆ ಹಣವೇ ಇರ್ತದೆ. ಇದು ವಾರ್ಷಿಕ ಚಂದ ಎಷ್ಟು ಇದಕ್ಕೆ? ಏಳ್ನೂರು ರೂಪಾಯಿ ವರ್ಷದವರೆಗೆ. ಹನ್ನೆರಡು ಸಂಚಿಕೆಗಳು ಬರ್ತವೆ ನಿಮಗೆ. ಏಳ್ನೂರು ರೂಪಾಯಿ ಹೆಂಗೆ ಖರ್ಚಾಗಿಬಿಡ್ತದೆ.
ಪತ್ರಿಕೆಗಳು ಕೂಡ ಒಂದು ಬಹಳ ದೊಡ್ಡ ಇತಿಹಾಸವಿದೆ. ಯಾವಾಗ ಗುಟೆನ್ಬರ್ಗ್ ಅವರು ಮುದ್ರಣ ಯಂತ್ರ ಕಂಡುಹಿಡಿದ ಮೇಲೆ ಯುರೋಪಿನಲ್ಲಿ ಮೊದಮೊದಲಿಗೆ ಚರ್ಚ್ಗಳಲ್ಲಿ, ಅರಮನೆಗಳಲ್ಲಿ ಪತ್ರಿಕೆ ಮುದ್ರಣವಾಗ್ತಿತ್ತು. ಯಾಕಂದರೆ ಆ ಕ್ರೈಸ್ತ ಮತದ ಎರಡು ಪಂಥಗಳ ಪೈಪೋಟಿಯನ್ನು ಚರ್ಚಿನ ಮುಖಾಂತರ, ಆ ಪತ್ರಿಕೆ ಮುಖಾಂತರ ಜನರಿಗೆ ಅರಿಬಿಡ್ತಾ ಇದ್ರು. ಹಾಗಾಗಿ ಆ ಪತ್ರಿಕೆಗಳು ತಲುಪುವಂಥದ್ದು, ಪ್ರಸರಣವಾಗುವಂಥದ್ದು, ಪ್ರಕಟವಾಗುವಂಥದ್ದು ಬಹಳ ವಿರಳ ಚರ್ಚ್ ಮತ್ತು ಅರಮನೆ. ಆಗ ಏನು ಮಾಡಿದರು, ಅಲ್ಲಿನ ಯುರೋಪಿನ, ಫ್ರೆಂಚ್ನ ಮತ್ತು ಇಂಗ್ಲೆಂಡ್ನ, ಜರ್ಮನಿಯ ದೊಡ್ಡ ದೊಡ್ಡ ಲೇಖಕರು ಏನಿದಾರಲ್ಲ, ಅವರು ಎರಡು ಮೂರು ಗೆಳೆಯರು ಕೂಡಿ, ಕಾಫ್ಕಾ ಅಂತವರು, ಕಮು ಅಂತವರು, ಇವರೆಲ್ಲ ಎರಡು ಮೂರು ಗೆಳೆಯರು ಕೂಡಿ ಸಣ್ಣ ಸಣ್ಣ ಪ್ರಮಾಣದ ಪತ್ರಿಕೆಗಳನ್ನು ಮಾಡಬೇಕು ನಾವು ಅಂತೇಳಿ ತಮ್ಮ ವಿಚಾರಗಳನ್ನ ಮತ್ತು ಲೇಖನಗಳನ್ನ, ತಮ್ಮ ಬರವಣಿಗೆಯನ್ನ, ಒಂದು ಸಾಂಸ್ಕೃತಿಕ ರಾಯಭಾರಿತನವನ್ನ ತಮ್ಮ ಮೇಲೆ ಹೊತ್ತುಕೊಂಡು ಜನರಿಗೆ ತಮ್ಮ ವಿಚಾರಗಳನ್ನ ಸಾಹಿತ್ಯದ ಮೂಲಕ ತಲುಪಿಸುವುದಕ್ಕೋಸ್ಕರ ಈ ಸಣ್ಣ ಪ್ರಮಾಣದ ಪತ್ರಿಕೆಗಳನ್ನ ಮಾಡಿದರು. ತದನಂತರದಲ್ಲಿ ಅಲ್ಲಿ ಬೆಳೆದಂತ ಪತ್ರಿಕೆ ಭಾರತಕ್ಕೆ ಹೆಂಗ್ ಬಂದು ಅನ್ನೋದಕ್ಕೆ, ಭಾರತಕ್ಕೆ ಮೊಟ್ಟ ಮೊದಲಿಗೆ ಪತ್ರಿಕೆ ಬಂದು ಎಲ್ಲಿ ಬಂದರುಗಳಿದಾವಲ್ಲ ಅಲ್ಲಿ ಬಂದು ಪತ್ರಿಕೆ ಮಂಗಳೂರಲ್ಲಿ ಮತ್ತು ಬಂಗಾಳದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಬಂದರು.
ಮಂಗಳೂರಿನಲ್ಲಿ ಮಂಗಳೂರು ಸಮಾಚಾರ ಕನ್ನಡದಲ್ಲಿ ಆರಂಭವಾದ ಮೊಟ್ಟ ಮೊದಲ ಪತ್ರಿಕೆ. ಆದರೆ ಈ ಬಂದರುಗಳ ಮುಖಾಂತರ ಬಂದು ಏನಿದಾವಲ್ಲ, ಈ ಪಶ್ಚಿಮ ಬಂಗಾಳದಲ್ಲಿ ಒಂದು ಬಹಳ ವಿಶೇಷತೆ ಇತ್ತು. ಅಲ್ಲಿ ಕೆಲವೊಂದು ಚಳುವಳಿ ಆರಂಭವಾಗಿದೆ, ಒಂದು ನಕ್ಸಲ್ ಅಂತ ಚಳುವಳಿ ಆರಂಭವಾಗಿದೆ ಪಶ್ಚಿಮ ಬಂಗಾಳದಲ್ಲಿ. ಮತ್ತೆ ಕಾದಂಬರಿ ಬರೆಯೋದು ಆರಂಭವಾಗಿದೆ ಪಶ್ಚಿಮ ಬಂಗಾಳದಲ್ಲಿ. ಈ ಪತ್ರಿಕೆ ಅನ್ನೋದು ಕೂಡ ಮೊಟ್ಟ ಮೊದಲು ಆರಂಭವಾಗಿದೆ ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಕಲ್ಲೋಲ್ ಎಂಬ ಒಂದು ಪತ್ರಿಕೆ ಇದೆ. ಆ ಕಲ್ಲೋಲ್ ಎಂಬ ಪತ್ರಿಕೆ ಇಡೀ ದೇಶಾದ್ಯಂತ ಒಂದು ದೊಡ್ಡ ಸಂಚಲನ ಸೃಷ್ಟಿ ಮಾಡಿತ್ತು. ಅದರಿಂದ ಪ್ರಭಾವಿತ ಮರಾಠದಲ್ಲಿ ಮರಾಠಿಗರು ನಾಮದೇವ್ ಡಸಾಳ್ ಅಂತ ಅವರು ಪತ್ರಿಕೆಯನ್ನು ಆರಂಭ ಮಾಡಿದರು. ಪಂಜಾಬಲ್ಲಿ ಪ್ರೀತ್ಲ ಅಂತ ಒಂದು ಪತ್ರಿಕೆ ಇತ್ತು, ಅದು ಅದು ಯಾವುದು ಪರವಾಗಿ ಇರ್ತಿಲ್ಲ, ಅದು ಬಂದಾದ್ಮೇಲೆ ಅಲ್ಲಿ ಅಮೃತ ಪ್ರೀತಮ್ ಅವರು ಅದನ್ನು ಆರಂಭ ಮಾಡಿದ್ರು. ಈಗ ಅಲ್ಲಿ ಎಲ್ಲಿ ಇರೋದ್ರಲ್ಲಿ ಇಬ್ಬರು ಮೂವರು ಗೆಳೆಯರ ಕೂಡಿಕೊಂಡು ಕಟ್ಟಿದ್ದೆ ಅಂತ ಪತ್ರಿಕೆ ಅದೇ ತರದ ಮಾದರಿಯಲ್ಲಿ ಭಾರತದಲ್ಲಿ ನಡೆದು. ಪಶ್ಚಿಮ ಬಂಗಾಳದಲ್ಲಿ ಕಲ್ಲೋಲ್ ಪತ್ರಿಕೆ ಮತ್ತು ಅಂಗ್ರಿ ಜನರೇಷನ್ ಅಂತ ಹಸಿರು ಜನಾಂಗ ಅಂತೇಳಿ ಆ ತದನಂತರದಲ್ಲಿ ಅದರ ಪತ್ರಿಕೆ ಹೆಸರು ಚೇಂಜ್ ಆಯಿತು. ಆದರೆ ಇದೇ ರೀತಿ ಕನ್ನಡದಲ್ಲಿ ಏನಾಯ್ತಪ್ಪ, ಸಿದ್ಧಲಿಂಗ ಪಟ್ಟಣ ಶೆಟ್ಟಿ, ಗಿರಡ್ಡಿ ಗೋವಿಂದರಾಜು ಮತ್ತೆ ಚಂದ್ರಶೇಖರ್ ಪಾಟೀಲ್ ಕೂಡಿ ಸಂಕ್ರಮಣ ಪತ್ರಿಕೆಯನ್ನು ಆರಂಭ ಮಾಡಿದರು, ಸಾಹಿತ್ಯಿಕ ಪತ್ರಿಕೆ. ಮತ್ತೆ ಹೊಸ ಮನುಷ್ಯ ಅಂತೇಳಿ ಎಚ್ ಎಸ್ ನಾಗಭೂಷಣ ಅವರು ಪತ್ರಿಕೆ ಆರಂಭ ಮಾಡಿದರು. ಅತ್ಯಂತ ಕನ್ನಡದಲ್ಲಿ ಅತ್ಯಂತ ದೀರ್ಘವಾಗಿ ಪತ್ರಿಕೆ ಸಾಹಿತ್ಯ ಪತ್ರಿಕೆ ಮುನ್ನಡೆಸಿಕೊಂಡು ಬಂದಿದ್ದಂದ್ರೆ ಸಂಚಯ ಸಾಹಿತ್ಯ ಪತ್ರಿಕೆ. ಅದಾದ್ಮೇಲೆ ಸಂಕಥನ ಪತ್ರಿಕೆ ಆಯಿತು. ಮತ್ತೆ ಈ ಮಯೂರ ಮತ್ತು ಕೆಲವೊಂದು ಪತ್ರಿಕೆಗಳು ಬಂದಾದವು. ಮಯೂರ ಮತ್ತು ಕಸ್ತೂರಿ ಯಾಕೆ ಬಂದಾಗಿಲ್ಲ ಅಂದ್ರೆ ಅವು ಕಮರ್ಷಿಯಲ್ ಅದಕ್ಕೆ ಅಟ್ಯಾಚ್ ಇದೆ. ಪ್ರಜಾವಾಣಿ ಅಂತ ದೊಡ್ಡ ಪತ್ರಿಕೆಯಲ್ಲಿ ಸುಧಾ ಅವರು ನಡೆಸ್ತಾರೆ, ಮಯೂರನ ಅವರು ನಡೆಸ್ತಾರೆ, ಕಸ್ತೂರಿ ಪತ್ರಿಕೆ ಸಂಯುಕ್ತ ಕರ್ನಾಟಕದವರು ನಡೆಸ್ತಾರೆ. ಹಂಗಾಗಿ ಅವರಿಗೆ ಆರ್ಥಿಕವಾದ ಅನಾನುಕೂಲ ಯಾವುದೇ ರೀತಿ ಇಲ್ಲ. ಹಂಗಾಗಿ ಆ ಪತ್ರಿಕೆಗಳು ಕಸ್ತೂರಿ ಅಂತ ಪತ್ರಿಕೆ ಮತ್ತು ಮಯೂರ ಅಂತ ಪತ್ರಿಕೆ ಇವತ್ತಿನವರೆಗೂ ಬಂದಾಗಿದೆ. ಯಾವ ಆರ್ಥಿಕತೆ ಅಂತ ಅನಾನುಕೂಲತೆಯಿಂದ ಕೂಡಿರಲ್ಲ ಅಂತ ಪತ್ರಿಕೆಗಳು ಬಂದಾಗಿದೆ. ಚಂಪಾ ಚಂಪಾ ಅವರಿಗೆ ಕೊನೆ ಕೊನೆಗೆ ಅವರಿಗೆ ನನ್ನ ಚಂದಾದಾರನ್ನ ಕಲೆಕ್ಟ್ ಮಾಡಕ್ ಆಗ್ತಾ ಇಲ್ಲ ಅಂತೇಳಿ ಅವ್ರ ಕೊನೆಗೆ ಆ ಸಂಕ್ರಮಣ ಪತ್ರಿಕೆನೂ ಬಂದಾಯಿತು. ಈಗ ಅಂತ ಒಂದು ಸಮಯದಲ್ಲಿ ಇಂಥ ಒಂದು ಸಮಯದಲ್ಲಿ ಈ ಟ್ಯಾಬ್ಲಾಯ್ಡ್ ಅಂತ ಒಂದು ಪತ್ರಿಕೆ ಬಂದವ, ಹಾಯ್ ಬೆಂಗಳೂರು ಲಂಕೇಶ್ ಪತ್ರಿಕೆ. ಟ್ಯಾಬ್ಲಾಯ್ಡ್ ಅಂತಂದ್ರೆ ಸೈಜ್ಗೆ ನಾವು ಟ್ಯಾಬ್ಲಾಯ್ಡ್ ಅಂತ ಕರಿತೀವಿ. ಅಂದ್ರೆ ಬೇರೆ ಒಂದು ದೇಶದಲ್ಲಿ ಆ ಟ್ಯಾಬ್ಲಾಯ್ಡ್ ಎಂಬ ಹೆಸರು ಬರ್ಲಿಕ್ಕೆ ಕಾರಣ ಅಂತಂದ್ರೆ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಸಣ್ಣ ಪ್ರಮಾಣ. ಒಬ್ಬ ಮನುಷ್ಯನಿಗೆ ಕಾಯಿಲೆ ಆದಾಗ ಜ್ವರ ಬಂದಿರ್ತದೆ. ಜ್ವರ ಬಂದಾಗ ಈ ಸಣ್ಣ ಪ್ರಮಾಣದ ಗುಳಿಗೆ ಒಂದು ದೊಡ್ಡ ಕಾಯಿಲೆಯನ್ನ ಆರಾಮ ಮಾಡ್ತದೆ. ಹಂಗಾಗಿ ಈ ಟಾಬ್ಲಾಯ್ಡ್ ಅಂತ ಯಾಕೆ ಅಂದ್ರೆ ಆ ಟಾಬ್ಲೆಟ್ ಟ್ಯಾಬ್ಲಾಯ್ಡ್ ಯಾಕಂದ್ರೆ ಒಂದು ಸಣ್ಣ ಪ್ರಮಾಣದ ಪತ್ರಿಕೆ ಏನಿದೆಯಲ್ಲ ಸಮಾಜಕ್ಕೆ ಅಂಟಿಕೊಂಡು ಒಂದು ಕಾಯಿಲೆಯನ್ನು ಗುಣ ಮಾಡುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಆ ಟಾಬ್ಲಾಯ್ಡ್ ಅಂತೇಳಿ ಬಂತು. ಅದಾದ ನಂತರದಲ್ಲಿ ಈ ಕಾಲದಲ್ಲಿ ಇವತ್ತಿನ ಯುವಕರು ಇವತ್ತಿನ ಅತಿ ವೇಗ, ಇವತ್ತಿನ ಸ್ಪೀಡ್ ಲಿಮಿಟ್ ಜಾಸ್ತಿ ಇದೆ ಸಾಮಾಜಿಕ ಜಾಲದಲ್ಲಿ, ಅದು ಬೇಡ. ಈ ಕಾಲಕ್ಕೆ ಎದುರಾಗಿ ಕಾಲಕ್ಕೆ ಎದುರಾಗಿ ನಿಲ್ಲೋದು ಅಂತಂದ್ರೆ ಒಂದು ಬಿಡಿಸಿ ಇನ್ನೊಂದನ್ನು ಇಡಿಸೋದು ಅಂತ ಪ್ರಯತ್ನವನ್ನ ನಮ್ಮ ಅಕ್ಷರ ಸಂಗಾತದ ಬರವರ್ ಸರ್ ಅವರು ಮಾಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ನೀವೆಲ್ಲರೂ ಆ ಪತ್ರಿಕೆಯನ್ನ ಖರೀದಿ ಮಾಡಿ ಚಂದಾದಾರರಾಗಬೇಕು. ಆದರೆ ಈ ಪತ್ರಿಕೆಯಲ್ಲಿ ಎರಡು, ಕೊನೆಯದಾಗಿ ಎರಡು ನಿಮಿಷ, ಈ ಪತ್ರಿಕೆಯಲ್ಲಿ ಎರಡು ವ್ಯತ್ಯಾಸಗಳಿರ್ತವೆ. ನಾವು ದಿನಪತ್ರಿಕೆಗಳಿಗೆ ಮತ್ತು ಸಾಹಿತ್ಯ ಪತ್ರಿಕೆಗಳಿಗೆ ಬಹಳ ವ್ಯತ್ಯಾಸ ಇರ್ತವೆ. ಏನು ವ್ಯತ್ಯಾಸ ಅಂತಂದ್ರೆ ಬೆಲೆಯ ಮುಖಾಂತರ ಅಂತಂದ್ರೆ ದಿನಪತ್ರಿಕೆ ನಾವು ಒಂದು ಪ್ರಜಾವಾಣಿಗೆ ಒಂದು ನೂರ ಎಪ್ಪತ್ತು ಎಪ್ಪತ್ತರಿಂದ ನೂರ ಎಂಬತ್ತು ಕಟ್ಬೋದು. ಇದು ಒಂದು ಬಿಡಿ ಸಂಚಿಕೆ ತಗೊಂಡ್ರೆ ಒಂದು ಅರವತ್ತು ರೂಪಾಯಿ ತಿಂಗಳಾಗುತ್ತೆ, ಏಳ್ನೂರು ರೂಪಾಯಿ ಒಂದು ವರ್ಷಕ್ಕೆ. ಆದರೆ ದಿನಪತ್ರಿಕೆಗಳು ಯಾಕಂತಂದ್ರೆ ದಿನಪತ್ರಿಕೆಗಳಿಗೆ ಮತ್ತು ಸಾಹಿತ್ಯಿಕ ಮಾಸಪತ್ರಿಕೆಗಳಿಗೆ ವ್ಯತ್ಯಾಸ ಅಂದ್ರೆ ದಿನಪತ್ರಿಕೆಗಳು ರದ್ದಿ ಆಗ್ತವೆ, ಆದರೆ ಸಾಹಿತ್ಯ ಪತ್ರಿಕೆಗಳು ದಾಖಲಾತಿಗಳಾಗಿ ಮನೆಯಲ್ಲಿ ಉಳಿತವೆ. ನಿಮ್ಮ ಮುಂದೆ ನಿಮ್ಮ ಮಕ್ಕಳು ಕೂಡ ಓದ್ಬೋದು. ಹಾಗಾಗಿ ದಿನಪತ್ರಿಕೆಗಳು ಎಲ್ಲರ ಅಭಿರುಚಿಗೆ ತಕ್ಕಂತೆ ಅವು ಸಿದ್ಧ ಸಿದ್ಧವಾಗ್ತವೆ ದಿನಂಪ್ರತಿ. ಯಾಕಂತಂದ್ರೆ ಒಬ್ಬ ಕ್ರೀಡೆ ಬಗ್ಗೆ ಆಸಕ್ತಿ ಇರೋನಿಗೆ ಅದ್ರ ಕ್ರೀಡೆ ಬಂದಿರ್ತದೆ, ಒಬ್ಬನಿಗೆ ಯಾವುದು ಷೇರುಪೇಟೆ ಬಗ್ಗೆ ಆಸಕ್ತಿ ಇರೋದು, ದವಸ ಧಾನ್ಯ ಬೆಳೆಗಳ ಮತ್ತು ಬಂಗಾರದ ರೇಟ್ ನೋಡೋರಿಗೆ ಕೂಡ ಆಸಕ್ತಿ ಇರೋರಿಗೆ, ಕೆಲವೊಬ್ಬರಿಗೆ ಘಟನೆಗಳನ್ನು ರಾಜಕೀಯದ ಬಗ್ಗೆ ಎಲ್ಲ ರೀತಿಯ ಎಲ್ಲ ಕೆಲವೊಬ್ಬರಿಗೆ ದಿನ ಭವಿಷ್ಯ ನೋಡೋ ಸಲುವಾಗಿ ಪತ್ರಿಕೆ ಖರೀದಿ ಮಾಡ್ತಾರೆ. ಇನ್ನು ಇನ್ನೊಂದು ವಿಶೇಷ ಏನಂತಂದ್ರೆ ಓದಲ್ಲ ಅಂದ್ರೂ ಪತ್ರಿಕೆ ಖರೀದಿ ಮಾಡ್ಬೋದು. ಹೆಂಗಂತಂದ್ರೆ ಈ ಮಟಕ ಆಡೋರಿಗೆ ಗುಂಡಣ್ಣ ಅಂತ ಒಂದು ಕಾರ್ಟೂನ್ ಬರುತ್ತೆ. ಆ ಕಾರ್ಟೂನಲ್ಲಿ ಆ ಗುಂಡಣ್ಣನ ಸಲುವಾಗಿನೇ ಪತ್ರಿಕೆ ಖರೀದಿ ಮಾಡ್ತಾರೆ. ಈ ಎಡಗಿವಾಗ ಒಂದು ನಂಬರು, ಬಲಗಿವಾಗ ನಂಬರ್, ಎರಡು ನಂಬರ್ ಜೋಡಿಸಿ ಒಂದು ನಂಬರ್ ಹಾಕ್ತಾರೆ. ಹಂಗಾಗಿ ಉಳಿದ ಏನೇನು ಇಡೀ ದೇಶನ ಒತ್ತಿರ್ಲಿ ಸಾಕಾಗಿಲ್ಲ, ಗುಂಡಣ್ಣ ಒತ್ತು ಒಂದೇ ಬೇಕು ಅವ್ರಿಗೆ ಹಳ್ಳಿ ಜನಕ್ಕೆ. ಹಂಗಾಗಿ ಆ ದಿನಪತ್ರಿಕೆ ಎಲ್ಲರಿಗೆ ಅಭಿರುಚಿ ತಕ್ಕಂಗೆ ಪತ್ರಿಕೆಗಳು ಸಿದ್ಧವಾಗಿರ್ತವೆ. ಆದರೆ ಪ್ರಜಾ ಇದು ಸಾಹಿತ್ಯಿಕ ಮಾಸಪತ್ರಿಕೆ ಏನಿದಾವಲ್ಲ, ಬಹಳ ಗಂಭೀರವಾಗಿ ಸಾಹಿತ್ಯವನ್ನು ಓದಂಥವರಿಗೆ ಸಾಹಿತ್ಯದ ಮಾಸಪತ್ರಿಕೆ ಏನಪ್ಪ ಅಂದ್ರೆ ಅನುಕೂಲ ಆಗ್ತವ. ಆದರೆ ದಿನಪತ್ರಿಕೆ ನಿಮಗೆ ಜ್ಞಾನವನ್ನು ಸ್ವಲ್ಪ ಸ್ವಲ್ಪ.
ನೆಮ್ಮದಿಯನ್ನು ಹಂಚುವ ಮತ್ತು ಒಂದು ಅರಿವನ್ನು, ಪ್ರಜ್ಞೆಯನ್ನು ವಿಸ್ತಾರ ಮಾಡುವ ಕೆಲಸವನ್ನು ಸಾಹಿತ್ಯ ಯಾವತ್ತಿಗೂ ಕೂಡ ಮಾಡ್ತಾ ಇರುತ್ತೆ ಅಂತೇಳಿ. ಸಿಂಧನೂರಿನ ಬಗೆಗೆ ನನಗೆ ಮೊದಲಿಂದಲೂ ಬಹಳಷ್ಟು ಬೆರಗು ಮತ್ತು ಕುತೂಹಲ ಇತ್ತು, ವಿದ್ಯಾರ್ಥಿ ದಶೆಯಿಂದಲೂ ಕೂಡ. ಯಾಕೆಂದರೆ ಸಿಂಧನೂರು ಒಂದು ಸಾಮಾನ್ಯ ಹೋಬಳಿ ಥರ ಅಲ್ಲ ಅದು. ಇಲ್ಲಿ ಚಳುವಳಿ, ಕ್ರಾಂತಿಯ ಬೀಜ ಚೆಲ್ಲಿದ ಊರು, ಜೊತೆಗೆ ಸಾಹಿತ್ಯವನ್ನು ಕೂಡ, ಕನ್ನಡ ಸಾಹಿತ್ಯಕ್ಕೆ ಅದರ ಕೊಡುಗೆಯನ್ನು ಕೂಡ ಸಿಂಧನೂರು ಪರಿಸರ ಬಹಳ ಅರ್ಥಪೂರ್ಣವಾದಂಥ ಒಂದು ಕೊಡುಗೆಯನ್ನು ಇಲ್ಲಿ ಪರಿಸರ ನೀಡೈತಿ. ಆಗಲೇ ಕಲ್ಲಿನಾಥ್ ಸರ್ ಮಾತಾಡುವಾಗ ಹೇಳ್ತಾ ಇದ್ರು, ನಾನು ಎಂ ಎ ಜರ್ನಲಿಸಮ್ ಓದುವಾಗ ನನ್ನ ಮೊದಲ ಭ್ರಮೆ ಅಂತ ಕಥಾ ಸಂಕಲನ ಬಂತು. ಆ ಸಂಕಲನಕ್ಕೆ ಕಲಿಂಗನಾಥ್ ಅವರ ಕಥೆಗಳನ್ನು ನಾನು ಆಗಲೇ ಪ್ರಜಾವಾಣಿಯ ವಿಶೇಷ ಅಂಕಗಳಲ್ಲಿ ಆ, ಅಲ್ಲಿ ಎರಡು ಮೂರು ಕಥೆಗಳು ಆಗಲೇ ಬಹುಮಾನ ಬಂದಿತ್ತು. ಆ ಕಥೆಗಳನ್ನು ಓದಿದ್ದೆ. ಮತ್ತು ಅವತ್ತು ಫೋನ್ ಇರಲಿಲ್ಲ. ಅವತ್ತಿಗೆ ನಾನು ಐದರಲ್ಲಿ ಕೂಡ ಫೋನ್ ಇರಲಿಲ್ಲ. ಒಂದು ಪತ್ರದ ಮೂಲಕ ನಾನು ಅವ್ರನ್ನ ಸಂಪರ್ಕ ಮಾಡಿದ್ದೆ ಮತ್ತು ಆ ಪುಸ್ತಕಕ್ಕೆ ಮುನ್ನುಡಿಯನ್ನು ಕೂಡ ಆ, ಕಲಿಂಗನಾಥ್ ಅವರು ಅವತ್ತು ಬರೆದಿದ್ರು. ಹಾಗಾಗಿ ಮತ್ತೆ ಈ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಅವಧಿಯಲ್ಲಿ ಅವರು ಮತ್ತಷ್ಟು ಬಹಳ ಸರಿ ವಿಜಯ ಕರ್ನಾಟಕದಲ್ಲಿ ನಾನು ಗಂಗಾವತಿಯಲ್ಲಿ ಕೂಡ ಒಂದು ವರ್ಷ ಕೆಲಸ ಮಾಡಿದೆ. ಆವಾಗ ಕಲಿಂಗನಾಥ್ ಸರು, ಆ, ಬಸವರಾಜ್ ಹಳ್ಳಿ, ಚಂದ್ರಶೇಖರ್, ಹೀಗೆ ಸಾಕಷ್ಟು ಗೆಳೆಯರು ಮತ್ತೆ ಆ, ನನಗೆ ಆ, ಜೊತೆ ಆಗ್ತಾ ಆ, ಒಂದು ಸಾಹಿತ್ಯದ ಆ, ಹಲವಾರು ಚರ್ಚೆಗಳ ಜೊತೆಗೆ ಅವರೆಲ್ಲ ಯಾವತ್ತೂ ಇದ್ದಾರೆ. ಆ, ಈ ಹೊತ್ತಿನಲ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ಸಾಹಿತ್ಯದ ನಮ್ಮ ಸಂಗಾತದ ಕಾರ್ಯಕ್ರಮಗಳು ಆಗಿದ್ವು. ಆದರೆ ಹತ್ತಿರದ ಸಿಂಧನೂರಿನಲ್ಲಿ ಒಂದು ಸಂಗಾತದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತೇಳಿ ಸಾಕಷ್ಟು ಜನ ಆಲೋಚನೆ ಇತ್ತು. ಕಂಬ್ಲಿ ಸರು ಮತ್ತು ಸಾಕಷ್ಟು ಇಲ್ಲಿನ ಗೆಳೆಯರು ಬಹಳ ಸರಿ ಹೇಳಿದ್ರು ಕೂಡ ಅದು ಇವತ್ತು ಆ, ಸಾಧ್ಯ ಆಗಿದೆ. ಬಹಳ ಮುಖ್ಯವಾಗಿ ಕಿರುಪತ್ರಿಕೆಗಳು ಯಾಕೆ ಇವತ್ತು ಬಹಳ ಅಗತ್ಯ, ಕಿರುಪತ್ರಿಕೆಗಳ ಪಾತ್ರ ಏನು ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿನೇ ಅದು. ಅಂದ್ರೆ ಮುಖ್ಯವಾಹಿನಿಯ ಪತ್ರಿಕೆಗಳು ಸಹಜವಾಗಿ ಒಂದು ಉದ್ಯಮವನ್ನ ಉದ್ಯಮದ ರೂಪದಲ್ಲಿ ಆ ಪತ್ರಿಕೆಗಳು ರೂಪುಗೊಳ್ತವೆ.